ಕೆಲ ಈ ಒಮ್ಮನೆ ಹತ್ತೋದ್ಲಾತು ಸುಶೀಲಮ್ಮ, ಆ ಕಾರ್ಯರ್ನೆಲ್ಲ ಕರೆದಿದೀವಿ, ಇವಾಗಲ ಅವಾಗಲ ಬರ್ತಾರೆ ಹೆಂಗಸ್ರೆಲ್ಲನ ಊರು ತುಂಬ ಹೇಳ್ಕೊಂಬಂದಿದೀವಿ, ಬರ್ರಿ ನಾವು ಆ, ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ ಅಂತಾನ. ಈ ಅಮ್ಮಣ್ಣಿ ಹತ್ತೋದ್ಲಾತು. ಆ ಅರಿಶಿನ ಕುಂಕುಮ, ಹೂವ, ಬಾಳೆಹಣ್ಣು ಇವನ್ನೆಲ್ಲ ರೋಡ್ ಮಾಡ್ಕೊಂಬಂದ್ಬಿಟ್ಟು ಎತ್ಲ ಓಡೋಗಿ ಅಲೇನ. ಅಮ್ಮಣೇ, ಏ ಸುಶೀಲಮ್ಮ, ಏ ಬಾರಮ್ಮ ಇನ್ನ, ಏ ಬತ್ತಾರ ಬಾರಮ್ಮ ಎಲ್ಲ ಹೆಂಗಸ್ರುಗಳು. ಬಂದಾಗ ತಿರ್ಗಿ ನಾವು ತಾದಾಗೂದಿ ತಾದಾಗೂದಿ ಎಂಬಕ್ಕಾಗಲ್ಲ. ಅವ್ರು ಬರೋದ್ಕಿಂತ ಮುಂಚೆ ಎಲ್ಲ ನಾವು ರೆಡಿ ಮಾಡ್ಕೋಬೇಕು. ಅರಿಶಿನ ಕುಂಕುಮ, ಆ ಒಂದೊಂದು ಚೌಲಿ ಪೀಸು, ಆ ಇವೆಲ್ಲ ರೆಡಿ ಮಾಡ್ಕೊಂಬದಾನ ನೀನ್ ಹತ್ತೋಗಿದ್ಯಾ? ಬಾರಮ್ಮಣೆ. ಏನತ್ತೆ? ಏ ಎಲ್ಗೂ ಹೋಗಿರ್ಲಿಲ್ಲ ನಾನು, ಇಲ್ಲೇ ಹೊರಗಿದ್ದೆ. ಉದಾಸ್ಲಿಗೆ ಉದಾಸ್ಲು ತೊಳೆದು ಒಂದಿಟ್ಟು ಬೊಟ್ಟು ಬಂಗಾರ ಇಕ್ಕಿ ಒಂದೆರಡು ಹೂವು ಹಾಕ್ತಿದ್ದೆ. ಹ್ಮ್ ಹಬ್ಬದ ದಿನ ಉದಾಸ್ಲು ತೊಳೆದಂಗೆ ಹೆಂಗೆ ಅಂತಾನ ತೊಳಿತಾ ಇದ್ದೆ. ಏನ್ ಹೇಳಿ ಇವಾಗ? ಏ ಅಮ್ಮಣ್ಣಿ, ಏನು ಇಲ್ಲ, ಇನ್ನೇನು ಈಗಲ ಈಗಲಾಗಲ ಬರ್ತಾರೆ ಎಲ್ಲನ. ಆ ಸವಿತಮ್ಮ, ಪ್ರಮೀಳಮ್ಮ, ಆ ಗಿರ್ಜಮ್ಮ, ಆ ಕೆಂಚಮ್ಮ ಎಲ್ಲಾರು ಬರ್ತಾರೆ. ಅವ್ರು ಬಂದಾಗ ನಾವು ಆ, ಅದು ಇದು ಅಂತ ಮಾಡ್ಕೊಂಡ್ ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ. ಅಡ್ಗೆ ಪಡ್ಗೆ ಎಲ್ಲ ಆಯ್ತಾನೆ? ಎಲ್ಲ ಆಗೈತ್ ಕಣತಿ. ಕರ್ಗಡ್ಬು ಮಾಡಿದೀನಿ, ಪಲ್ಯ ಮಾಡಿದೀನಿ, ಆ ಇನ್ನು ಹೆಸರು ಬೇಳೆ ನಾನು ಹಾಕಿದೀನಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿ ಕೇಳಿದೀನಿ. ಇದನ್ನ ಉಂಬ ಕುಕ್ಕಮ್ಮಾಗ ಹೆಸರು ಬೇಳೆ ಒಂದ್ ಕೈಗಾಲ್ಸಿರೆ ಹಾಕೈತೆ. ಎರಡು ಬೋಂಡ ಬೋಂಡ ತೇಲ್ ಸಿಕ್ಕಿದೀನಿ, ಹಪ್ಪಳ ತೇಲ್ ಸಿಕ್ಕಿದೀನಿ, ಎಲ್ಲನೂ ಆಯೈತಿ. ಆ ರತ್ನ ಹಾಕೈತಳು, ನೀನ್ ತಲೆ ಕೆಡಿಸ್ಕೋಬೇಡ, ಸುಮ್ನಿರು. ಬಂದಾಗ ಉಂಬಕ್ಕಿಕ್ಕಿ ಎಲ್ಲ ನಾನು ಕಳ್ಸ್ಕೊಂಡ್ ಕೊಡ್ತೀನಿ ಅವ್ರನ್ನ. ಹ್ಞೂನಮ್ಮ, ಯಾಕಂದ್ರೆ ಬಂದರು ಆ, ನೊಂದ್ಕೊಂಡು ಹೋಗ್ಬಾರ್ದು. ಬಂದ ಹೆಣ್ಮಕ್ಳೆಲ್ಲನ ಸುಖವಾಗಿ ಸಂತೋಷವಾಗಿ ಅರಿಶಿನ ಕುಂಕುಮ ತಾಂಡು ಹೂವು ತಕೊಂಡು ಆ, ಮುತ್ತೈದೆಯರು ಹೋದ್ರೆ ಮನಗ್ ಒಳ್ಳೇದಾಕೈತಿ. ನೋಡಿ, ಇಟೆಲ್ಲ ಮಾಡಿ ನಾವು ತಿರ್ಗಾ ಅವ್ರು ಬಂದು ಗೊನಿ ಕೇಳೋದ್ರೆ ನಮ್ಗೆ ಒಳ್ಳೇದಾಕೈತಿ. ಅದಕ್ಕೆ ನಾನು ಹೇಳಿದ್ದು, ಅವ್ರು ಬರುವಾಗೆಲ್ಲ ನಾವು ಹೊಂದಿಸ್ಕೊಂಡು ಇಕ್ಕೊಂಡ್ರೆ ಬಂದ ತಕ್ಷಣ ಪೂಜೆ ಮಾಡ್ಬಿಟ್ಟು ಅವರು ತಾಯಿಗೆ ಒಂದಿಟ್ಟು ಪೂಜೆ ಮಾಡ್ತಾರೆ ಬಂದವರು, ಆಮೇಲೆ ಮುಂದೆ ಕೆಲಸ ಆಕೈತಿ. ಆಗ ನೋಡು, ಪ್ರಮೀಳಕಾಯ ಗಿರ್ಜಕಾಯ ಅವರೆಲ್ಲ ಬಂದ್ರು. ಪ್ರಮೀಳಕಾಯ, ಗಿರ್ಜಕಾಯ ಬರ್ರಿ ಬರ್ರಿ, ಇಲ್ಲೇ ಬರ್ರಿ, ಮುಂದಕ್ಕೆ ಬರ್ರಿ. ಅದೇ ಅಲ್ಲಿ ಕುತ್ಕೊಂಡಿದ್ದೀರಾ, ಬರ್ರಿ ಇತ್ಲೇ ಬರ್ರಿ. ಅಮ್ಮಣೇ, ಏ ಪ್ರಮೀಳಮ್ಮ ಬರ್ರಮ್ಮ ಬರ್ರಮ್ಮ, ಏ ಇತ್ತೆ ಬರ್ರಮ್ಮ, ತಿರುಗಿನ ಯಾಕಲ್ಲ ಕುತ್ಕೊಂಡಿದ್ದೀರಾ, ಬರ್ರಿ ಇಲ್ಲಿಗೆ ಬರ್ರಿ, ಹತ್ರಕ್ಕೆ ಬರ್ರಿ. ವಾವ್, ಏ ಪ್ರಮು ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹಾ, ವಿಲೇಜ್ ಅಲ್ಲಿ ಕೂಡ ಇಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ ಅನ್ಕೊಂಡೇ ಇರ್ಲಿಲ್ಲ ನಾನು. ಸುಶೀಲಾ, ಇಷ್ಟೆಲ್ಲ ಡೆಕೋರೇಷನ್ ನೀನೇ ಮಾಡ್ದಾ? It's very nice ಮಾ. ಹಾ, ಲಕ್ಷ್ಮಿ ಕೂರ್ಸೋದೇ ದೊಡ್ಡ ವಿಚಾರ, ಅಂತದ್ರಲ್ಲಿ ನೀನು ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿ ಮೇಲೆಲ್ಲ ಸ್ಕರ್ಟನ್ ಹಾಕಿ ತುಂಬಾ ಚೆನ್ನಾಗಿ ಮಾಡಿದ್ಯಾ ಕಣೆ. ಬ್ಯಾಕ್ ಗ್ರೌಂಡ್ ಅಂತೂ ತುಂಬಾ ಚೆನ್ನಾಗಿದೆ. ಹೇಗ್ ನೋಡ್ಕೊಂಡೆ ಇವೆಲ್ಲ ನೀನು? ಯಾ ಗಿರ್ಜಕ, ನೋಡ್ಕೊಂಬದೇನ್ ಬಂತು? ಅದೇ ಹೋದ ವರ್ಷನೂ ಹತ್ತು ವರ್ಷ ನಮ್ಮ ಅಣ್ಣ ಇರೋದು ತುಮಕೂರಾಗ ಮಾಡಿದ್ರು. ನಾನು ಹೋಗಿದ್ದೆ, ನಮ್ಮ ಮುತ್ತಿಗೆ ಕರ್ದಿತ್ತವಾಗ ಹೋಗಿದ್ದೆ ಅರಿಶಿನ ಕುಂಕುಮಕ್ಕೆ, ನೋಡ್ಕೊಂಡ್ ಬಂದಿದ್ದೆ. ತಿರ್ಗಾ ನಮ್ಮ ಹುಡುಗನ್ ತೆಗೆ ಮೊಬೈಲ್ನಾಗ ಹಾಕಿಸ್ಕೊಂಡ್ ನೋಡ್ದೆ, ಹೆಂಗ್ ಡೆಕೋರೇಷನ್ ಮಾಡ್ಬೇಕು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಾನ ಎಲ್ಲ ನೋಡ್ದೆ. ಇನ್ನೇನು ಮುಖವಾಡ ಅವೆಲ್ಲನ ಲಕ್ಷ್ಮೀದು ಎಲ್ಲನ ನಾವು ಸೀರೆನ ತಕೊಂಬಂದಿದ್ವಿ, ಫ್ಯಾನ್ಸಿ ಸ್ಟೋರ್ನಾಗ ಸಿಗ್ತಾವಲ್ಲ ಅವನ್ನೆಲ್ಲ ತಕೊಂಬಂದು ಅಲಂಕಾರ ಮಾಡಿದೀನಿ ಆಟನ. ಹ್ಮ್ ಹ್ಮ್ ಚೆನ್ನಾಗೈತನಕ?
ಏ ಸುಶಿ, it's very nice ಮಾ, ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ಯಾ. ಪ್ರಮು ಅಲ್ವೇನೆ? ಉಕಣೆ ಸುಶೀಲಮ್ಮ, ಚೆನ್ನಾಗಿ ಮಾಡಿದ್ಯಮ್ಮ. ಹೆಂಗ ನಿಮ್ಮ ಆ, ನಿಮ್ಮ ಅತ್ತೆನೂ ನಿನಗೆ ಸಪೋರ್ಟ್ ಮಾಡ್ತೈತೆ ಸುಮ್ಕಿರತ್ತ ಅದು ಇದು ಮಾಡಕ್ಕೆ? ಆ, ಪುಟ್ಟಂಗಜ್ಜಿನೂ ಹೆಂಗ ಅದು ಇದು ಮಾಡ್ಕೊಂಡ್ ಕೊಡ್ತೈತಿ ನಿನ್ಗೆ. ಏ ಅಮ್ಮಣ್ಣಿ ಪ್ರಮೀಳಮ್ಮ, ಸುಮ್ಕಿರ ಅಮ್ಮಣ್ಣಿ. ಆ, ಯಾಕೆ ಹಿಂಗಂಚ? ನಾನೇನೋ ಮಾಡ್ಕೊಂಡ್ ಕೊಟ್ಟಿಲ್ಲ, ಎಲ್ಲ ನಮ್ ಸುಶೀಲ ಮುಂದೆ ಇದು. ಹ್ಞೂ, ನಾನೇನಿದ್ರು ವರಿ ಕಸ ಗೊಸ ಗುಡ್ಸೋದು, ಮುಸುರೆ ತೊಳೆಯೋದು, ಹಾ ಯಾತರ ನೀರು ನೀಡಿ ನೋಡ್ಕೊಂಬದ್ ಮಾಡಿದೀನಿ ಹೊರ್ತು ಇದು ಯಾತೋ ಡೆಕೋರೇಷನ್ ಪಕೋರೇಷನ್ ಅಂದಲ್ಲ, ಅವೇನು ನಾನು ಮಾಡ್ಕೊಟ್ಟಿಲ್ ಕಣಮ್ಮ. ಹ್ಮ್ ನಮ್ಮ ಅಮ್ಮಣ್ಣಿ ಪಾಪ ಆ, ನೆನ್ನೆ ರಾತ್ರಿಯಿಂದನೂ ಅದು ಇದು ಸೀರೆ ಉಡ್ಸ್ಕೊಂಬದಂತೆ ಲಕ್ಷ್ಮಿಗೆ, ಆ ಹೂವ ಕಟ್ಕೊಂಬದಂತೆ, ಅದು ಯಾತ ಮುಕ್ವಾಡ ತಂದಿತ್ತು ಅದನ್ನ ಹಾಕ್ಕೊಂಬದಂತೆ ಎಲ್ಲ ನಮ್ಮ ಅಮ್ಮಣ್ಣಿನೇ ಮಾಡ್ಕೊಂಡವಳೆ. ನಾನೇನು ಮಾಡ್ಕೊಟ್ಟಿಲ್ಲ ಮಣಿ, ಪಾಪ ನನ್ನ ಮೇಲೆ ಹಾಕಿ ಹೇಳ್ಚ ನೀನು. <laughs> ಹೆಂಗ ಬಿಡ್ರಕಾತ, ನಮ್ಮ ಅತ್ತೆನೂ ಮಾಡ್ಕೊಡ್ತು ಹೂವ ಪಾವ ಕಟ್ಕೊಟ್ಟಿದ್ ನಮ್ಮ ಅತ್ತೆನೇನ. ನನಗೂನು ನೆರಿಗೆ ಪರಿಗೆ ಒಯ್ಯಕ್ ಅಂತ ಚಂದಕ್ ಗೊತ್ತಿರ್ಲಿಲ್ಲ. ನಮ್ಮ ಅತ್ತೆ ಆ, ಲಕ್ಷ್ಮಿ ಗುಡ್ಸ ಸೀರೆಗ ನೆರಿಗೆ ಒಯ್ಕೊ ನೆರಿಗೆ ಒಯ್ಕೊಂಡ್ ಕೊಟ್ಟಿದ್ ನಮ್ಮ ಅತ್ತೆನೇನ. ಹ್ಞೂ, ಪಿನ್ನು ಗಿನ್ನು ಮಾಡ್ಕೆ ಅತ್ತೆ ಹಿಡ್ಕೊಂಡಿದ್ದು. ಇನ್ನು ಹೂವ ಪಾವ ಎಲ್ಲ ತಂದಿದ್ವಿ ನಾವೇನ. ಆ, ಒಟ್ನಾಗ ಹೆಂಗ ನೀವೆಲ್ಲ ನೋಡಿ ಚೆನ್ನಾಗೈತಿ ಅಂದ್ರಲ್ಲ, ಆ, ಅಷ್ಟೇ ಸಾಕು. ಆಗ ನೋಡು ಹಂಗಂತಲ್ಲ ಸವಿತಾ ಕೈ ಅವರೆಲ್ಲ ಬಂದ್ರು. ಸವಿತಾ ಕಯ್ಯ ಬಾ ಬಾ ಒಳಗ್ ಬೈತ. ಓ ಸವಿತಾ ಅವ್ರೆ, ಯಾಕೆ ಇಷ್ಟ್ ಲೇಟ್ ಬಂದ್ರಿ? ನಮ್ ಪ್ರಮು ಹೇಳ್ತಾ ಇದ್ಲು, ಆ, ಚಿಕ್ಕಮ್ಮ ಚಿಕ್ಕಮ್ಮ ಆ, ಸವಿತಕ್ಕ ಕೂಡ ಬರ್ತಾರೆ, ಆ, ಮೂವರು ಜೊತೆಲೆ ಹೋಗೋಣ ಅಂತನ. ನಾನೇ ಸ್ವಲ್ಪ ಬೇಗ ಕರ್ಕೊಂಡು ಬಂದೆ. I am really sorry. ಯಾಕಂದ್ರೆ ಪುಟ್ರಂಗಜ್ಜಿ ಮನೆಯಲ್ಲಿ ಏನೇ ಒಂದು ಫಂಕ್ಷನ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ನಾನೇ ಕ್ಯೂರಿಯಸ್ ಆಗಿ ಬೇಗ ಬಂದೆ, ನೋಡೋಣ ಯಾವ ತರ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಆ, ಸವಿತಕ್ಕ ಬನ್ನಿ, ಮುಂದೆ ಬನ್ನಿ. ಎಲೆ ಸುಮ್ನಿರ್ ಗಿರ್ಜಕಯ್ಯ, ನೀನು ಸಾರಿ ಪಾರಿ ಯಾಕೆ ಕೇಳ್ಚ? ಆ, ಆ, ನಾವೇ ನಾವೆಲ್ಲನ ಇಕ್ಕಂಗ್ ಕುಕೊಂಡಿಲ್ಲ, ಸಾರಿನೂ ಬೇಡ ಯಾತು ಬೇಡ. ಹೆಂಗ ನಮ್ಮ ಪುಟ್ರಂಗಜ್ಜಿ ಆ, ಇವೆಲ್ಲ ಮಾಡ್ತೈತಲ್ಲ ನಮ್ಮ ಊರಿಗೆ, ಅದೇ ಖುಷಿ. ನಮ್ಮೂರಾಗಿ ಇವರೇ ಚೆನ್ನಾಗಿ ಮಾಡೋದು ವರಮಹಾಲಕ್ಷ್ಮಿ ಹಬ್ಬನ. ಹ್ಞೂ, ನಾನು ಒಂದು ಮೂರು ವರ್ಷ ಮಾಡಿದೆ, ನನ್ನ ಕೈಲಿ ಆಗಲ್ಲ ತಾಯಿ, ದಿನಾಲೂನು ಅವೆಲ್ಲ ಮಾಡ್ಕೊಂಡು ಕುಕ್ಕಂಬಕ್ಕಾಗಲ್ಲ. ಅದಕ್ಕೆ ತಾಯಿ ನಮ್ಮವ್ವ ನೀನೇ ಕಾಪಾಡ್ಕೊಂಡು ಹೋಗವ ಅಂತ ಮನ್ಸ್ನಾಗ ಕೈ ಮುಗಿದು ಫೋಟೋಕ್ಕೊಂದು ಕಾಯಿ ಹೊಡಾಕಿ ಸುಮ್ಮನೆ ಹಾಕ್ತೀನಿ ನೋಡು. ಪುಟ್ರಂಗಜ್ಜಿನೂ ಸುಶೀಲಮ್ಮನೂ ವರ್ಷ ವರ್ಷ ಮಾಡ್ತಾರೆ. ಹ್ಞೂ, ಅದಕ್ಕೆ ಆ ತಾಯಿ ಅವ್ರ ಮನೇಲಿ ನೆಲ್ಸಿರೋದು. ನಮ್ಮಂತರ ಮನೆಗೆ ನೆನಸ್ ನೆಲೆಸ್ತಾಳೆ ಲಸ್ಮವ್ವ. ಆ ಪುಟ್ರಂಗಜ್ಜಿ ಮನೆಗೆ ಅದಕ್ಕೆ ನೆಲ್ಸಿರೋದ ಅಮ್ಮ. ಏ ಏ ಅಮ್ಮಣ್ಣಿ ಸವಿತಮ್ಮ, ಅಂಕುಲ್ ಮಾತು ಬಿಡೆ ಒಂದ್ರ ಬಟ್ ಓಹೋ, ನಮ್ ತಗೆಲ್ಲ ಐತಮ್ಮ ದುಡ್ಡು. ಹಾ ಹಾ, ಬರೇ ಅಂಕಲ್ ಮಾತಾಡ್ಚ ಕಣೆ ಸವಿತಮ್ಮ ನೀನು. ಬರ್ರಿ ಬರ್ರಿ, ನಿಂತ್ಕ ಬರ್ರಿ, ಪೂಜೆ ಮಾಡ್ಕೊಂಡು ಅರಿಶಿನ ಕುಂಕುಮ ತಾಮಿ ಅಂತ್ರಿ, ಆಮೇಲೆ ಮಾತಾಡೋಣ ಉಮ್ತ ಕುಕೊಂಡು. ಸವಿತಕಯ್ಯ, ಎಲ್ಲಿ ನಿನ್ನ ಗಂಡ ಬರ್ಲಿಲ್ವೇ? ಆ ಕರ್ಕಂಬ ಅಂತ ಹೇಳಿದೀನಿ ನಿಮ್ಮ ಅಪ್ಪಂದನು, ನೀನು ಒಬ್ಳೇ ಬಂದಿದ್ಯಾ ನೋಡು. ಏ ಅಮ್ಮಣಿ ಸುಶೀಲಮ್ಮ, ಆ ಅಪ್ಪನ್ ನಾನು ಎಲ್ಲಿ ಹುಡಿಕೊಂಡು ಹೋಗೋಣ ಹೇಳು? ಎತ್ತೋದ್ನೋ ಏನ್ ಕತ್ತಿಯ, ಹೊಲ್ತಕ್ ಹೋಗಿ ಬರ್ತೀನಿ ನೀನು ಹೋಗಿರೋ ಅಂತ ಹೇಳ್ದನು, ಇನ್ನೂ ಬಂದಿಲ್ಲ ಯಪ್ಪ. ಏ ಬಂದ್ರು ಬತ್ತಂತ ಆಮೇಲೆ ಬಂದು ಆ ಗಂಡಸ್ರದ್ದು ಏನೈತಿ ಇಲ್ಲಿ ಹೆಂಗ ಹೇಳ್ತಾರಲ್ಲ, ಆ ಗಂಡಸ್ರದ್ದು ಆತೈತು ವರಮಹಾಲಕ್ಷ್ಮಿ ಹಬ್ಬತ್ತಾಗಿ ಆ ಅಡಿಗೆ ಮಾಡಿರ್ತಾರಲ್ಲ ಉಂಡು ಹೋಕ್ಕನ ಯಪ್ಪ. ನಾವು ಪೂಜೆ ಮಾಡ್ಕೊಂಡು ಅರಿಶಿನ ಕುಂಕುಮ ತಗೊಂಡೋಗ್ತೀನಿ ನಾನು ಆ ಯಪ್ಪ ಬರೋ ಒಟ್ಟೊತ್ತಿಗೆ. ಅನ್ನೋಡೆ ಸುಶೀಲಮ್ಮ, ಬೋರಜ್ಜರ್ ಮನೆಗೆ ಹೇಳಿದ್ದೆ ಒಜ್ಜಿಗೆ, ಒಜ್ಜಿನೂ ಬಂದಿಲ್ಲ, ಬೋರಜ್ಜನೂ ಬಂದಿಲ್ಲ. ಎಲ್ಲರೂ ಬಂದಂಗಾತು. ಇನ್ನು ಅವರು ಬಂದಿದ್ದಿದ್ರೆ ಹೆಂಗ ಪೂಜೆ ಶುರು ಮಾಡ್ಬೋದಾಗಿತ್ತು. ಪುಟ್ರಂಗಜ್ಜಿ ಪ್ಲೀಸ್ ಪುಟ್ರಂಗಜ್ಜಿ, ನೀವಿವತ್ತು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಸಾಂಗ್ ಹೇಳ್ಬೇಕು, ನೀವು ಹೇಳಲೇಬೇಕು. ನನಗೋಸ್ಕರನಾದ್ರೂ ನೀವು ಸಾಂಗ್ ಹೇಳಲೇಬೇಕು ಆಯ್ತಾ? ನಾವೆಲ್ಲ ತುಂಬಾ ಆಸೆ ಪಟ್ಟು ಕೇಳ್ತೀವಿ ಪುಟ್ರಂಗಜ್ಜಿ, ಪ್ಲೀಸ್ ಪುಟ್ರಂಗಜ್ಜಿ ಹೇಳಿ ಹಾಡು. ಉಕಣ್ ಪುಟ್ರಂಗಜ್ಜಿ, ಬೋಲ್ ಚಂದ ಕೇಳ್ತ ನೀನು ಹಾಡ್ನ, ಅದನ್ನ ಹೇಳು. ಹೆಂಗ ಪೂಜೆ ಮಾಡ್ತಲ್ಲ, ಆ ಪೂಜೆ ಮಾಡುವಾಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ನಾ ಹಾಡು ಹೇಳು. ಏ ಅಮ್ಮಣ್ಣಿ, ಆ ಮೊದ್ಲಿನಂಗ್ ನಂಗೆ ಹೇಳಕ್ಕಾಗಲ್ಲ ಕಣೆ ಅಮ್ಮಣ್ಣಿ, ಗಂಟ್ಲೆಲ್ಲ ನೈತೈತಿ. ಹಾ, ನೆಗಡೆ ಕೆಮ್ಮು ಆದಂಗಾಗಿ ಗಂಟ್ಲು ಕರ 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 ಅಂತೈತೆ, ಹಾಡು ಪಾಡು ಹೇಳಕ್ಕಾಗಲ್ಲ. ಏ ಹೇಳತ್ತೆ, ಅವ್ರು ಅಷ್ಟು ಕೇಳ್ಕೊಂತ ಇದಾರೆ, ನೀನು ಹಾಡು ಹೇಳಲಿಲ್ಲ ಅಂದ್ರೆ ಬೈಕಂತಾರೆ. ಹೇಳು ಬಾ, ಹಾಡು ಹೇಳು ಬಾ. ಓ ನೀವೆಲ್ಲ ಒಂದಾಗಿದ್ದೀರಿ ಕಣಮ್ಮ, ನಾನು ಹಾಡು ಹೇಳಿಲ್ಲ ಅಂದ್ರೆ ನೀವೇನು ಬಿಡಂಗ್ ಕಾಮಲ್ಲ. ಹೇಳ್ತೀನಿ ಬಿಡ್ರಿ ನಿಮ್ಗೋಸ್ಕರ. ಅಮ್ಮ ತಾಯೇ ಲಕ್ಷ್ಮವ್ವ, ಎಲ್ಲಾರ್ಗೂ ಒಳ್ಳೇದ್ ಮಾಡಮ್ಮ. ಹ್ಞೂ, ಎಲ್ಲಾರ ಮನೆಗೂ ನೀನು ಸುಖವಾಗಿ ಸಂತೋಷವಾಗಿ ನಲಿ ನಲಿತಾ ನಲಿದಾಡ್ಕಂಡೆ ನೀನು ಬಾರಮ್ಮ ಎಲ್ಲಾರ ಮನೆಗೂ. ಹ್ಞೂ, ಎಲ್ಲಾರ್ಗು ಸುಖ ಸಂತೋಷ ನೆಮ್ಮದಿ, ಹಾ ಎಲ್ಲ ಐಶ್ವರ್ಯ ಎಲ್ಲ ಕೊಡ್ಬೇಕಣಮ್ಮ. ಕೈ ಮುಖ್ಯಮಂತ್ರಿ ತಾಯೇ ನಮ್ಮವ್ವ. ಹೇಳ್ತೀನಿ ಕೇಳ್ರಿ ಅಮ್ಮಯ್ಯ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯನ್ನು ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜತಿ ಹೊಳೆಯುವ ಜನಕರಾಯನ ಕುಮಾರಿ ಬಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಏ ಅಮ್ಮಣ್ಣಿ, ಸುಶೀಲಮ್ಮ ಬಾರೆ, ಮುಂದುದ್ ನೀನ್ ಹೇಳ ಬಾರೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವಂತ್ಯ ಸುಮಂಗಳ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜ ಲೋಕನೆ ವೆಂಕಟರಮಣನ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ವಾವ್, ವೆರಿ ನೈಸ್ ಪುಟ್ರಂಗಜ್ಜಿ. ಸುಶಿ, ನೀನು ಕೂಡ ತುಂಬಾ ಚೆನ್ನಾಗಿ ಹೇಳ್ತೀಯ ಕಣೆ ಸಾಂಗ್. ಎಲ್ ಕಲ್ತ್ಕೊಂಡ್ರಿ? ಯಾ ಸುಮ್ಮನಿರ್ ಗಿರ್ಜಕಯ್ಯ, ನಂದು ಅಂದ್ರೆ ಒಟ್ಟು ಒಡಕುದನಿ. ಹ್ಮ್ ಚೆನ್ನಾಗಿ ಕೇಳಲ್ಲ. ನಮ್ಮ ಅತ್ತೆ ಬೋಲ್ಸಂದ ಕೇಳ್ತೈತೆ ಹಾಡ್ನ. ಹ್ಮ್ ನನಗೂನು ಕಲ್ಸ್ಕೊಂಡ್ ಕೊಟ್ಟೈತಿ. ಆ ರಾಗಿ ಮಾಡುವಾಗ, ಅಕ್ಕಿ ಮಾಡುವಾಗ ಆ, ಒಂದೇ ಹೇಳ್ಕೊಂಡ್ ಕುತ್ಕೊಂಬೋದು. ಅವಾಗ ಆ, ಬಾಳೆಮ್ಮಯ್ಯ ಆ, ನೀನು ದನಿ ಗೂಡ್ಸು ಅಂತಾನ ನನಗೂನು ಎಂತ ಒಂದೆರಡು ಹೇಳ್ಕೊಂಡ್ ಕೊಟ್ಟೈತಿ. ನನಗಿನು ನಮ್ಮ ಅತ್ತೆ ಚೆನ್ನಾಗಿ ಕೇಳ್ತೈತಿ. ನಂದೊಂದ್ರ ಒಟ್ಟು ಒಡಕ್ ದನಿ. ಹ್ಮ್ ಏ ಇಲ್ಲ ಸುಶಿ, ನೀನ್ ಕೂಡ ತುಂಬಾ ನೈಸಾಗಿ ಹೇಳ್ತೀಯ ಸಾಂಗ್. ಹ್ಮ್ ನನ್ಗಂತೂ ಬಹಳ ಖುಷಿ ಆಯ್ತು ಕಣೆ. ಹ್ಮ್ ಒಂಥರ ಕೇಳ್ತಾ ಇದ್ರೆ ಇನ್ನು ಕೇಳ್ಬೇಕು ಕೇಳ್ಬೇಕು ಅನ್ನಿಸ್ತಾ ಇತ್ತು. ಪುಟ್ರಂಗಜ್ಜಿ, you are so cute, your song is very best you know. ಓ ಯಾತ ಹೇಳ್ಬೇಡ ಕಣಮ್ಮ, ನಂಗೆ ಇಂಗ್ಲೀಷು ಪಂಗ್ಲೀಷು ಅರ್ಥ ಆಗಲ್ಲ. ಹ್ಮ್, ಅದೇ ನಮ್ಮ ಅಮ್ಮನ ಹೇಳಿರಲ್ಲ ಆಟನ, ನನಗೂ ಬೋಲ್ತ ಗೊತ್ತಿರ್ಲಿಲ್ಲ ಮೊದ್ಲು. ನಾನು ಮದ್ವೆ ಆಗೋದ್ಕಿಂತ ಮುಂಚೆನ ನಮ್ಮ ಅಮ್ಮ ಯಾರಲ್ಲನ ಏಳಾರು ಯಾತ ಸೋಬಾನದ ಪದಂತೆ, ಆ ಹುಣಸೆ ಹಣ್ಣು ಕುಟ್ಟುವಾಗ, ಆ, ರಾಗಿ ಬೀಸುವಾಗ ಅವೆಲ್ಲ ಹಾಡು ಹೇಳೋರು ಜನಪದ ಗೀತೆ ಅಂತಾನ. ಅವು ನಾನೊಂದೆರಡು ಕಿವಿ ಮ್ಯಾಗ ಹಾಕ್ಕೊಂಡು ಹಾಕ್ಕೊಂಡು ನನಗೂ ಬತ್ತವೆ. ಹ್ಞೂ, ನಮ್ಮೂರಾಗ ಇನ್ನೂ ಚಂದಕ್ಕಿರೋ ಹೇಳೋರು ಮೊದ್ಲು ನಮ್ಮ ಅಮ್ಮ ಯಾರಲ್ಲನ. ಇವಾಗ ನಾವೇ ಯಾತು ಕಲಿತಿಲ್ಲ. ಇಂಥವನ್ನೆಲ್ಲ ಕಲ್ತ್ಕೋಬೇಕು ಕಣಮ್ಮ. ದೇವ್ರ ಮೇಲೆ ಹಾಡು, ಆ ಆ, ಗಂಡು ಹೆಣ್ಣಿನ ಮೇಲೆ ಹಾಡು, ಆ ಸೋಬಾನೆ ಪದ, ರಾಗಿ ಬೀಸ ಪದ, ಕುಟ್ಟ ಪದ, ಬೀಸ ಪದ, ಇಂಥವನ್ನೆಲ್ಲ ಕಲ್ತ್ಕೋಬೇಕು. ಇವನ್ನೆಲ್ಲ ನಾವು ಮರೆತ್ಕೊಂಡು ಹೋದ್ರೆ ಆ, ಮುಂದಿನ ಪೀಳಿಗೆಗೆ ಜನಗಳಿಗೆಲ್ಲ ಏನ್ ಗೊತ್ತಾಕೈತಳು? ಈಗ ಸಣ್ಣ ಹುಡುಗರ ಇದಾವಲ್ಲ, ಅವಕ್ಕೆಲ್ಲ ಏನ್ ಗೊತ್ತಾಕೈತಳು? ನಾವು ಅದಕ್ಕೆ ಇಂಥವನ್ನೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಣಮ್ಮ. ಹ್ಮ್ ಅದೇ ಬೇಕಾದ್ರೆ ಆಮೇಲೆ ಮಾತಾಡೋಣ ಕುಕ್ಕೊಂಡು ಓದ್ತಾಕೈತಿ. ಈಗ ಅವ್ರಿಗೆ ಅರಿಶಿನ ಕುಂಕುಮ, ಆ ಕೈಗೆ ಬಳೆ, ಹೂವ ಎಲ್ಲ ಕೊಡ್ತೀನಿ. ಹಾ ಹ್ಞೂ ಹ್ಞೂ ಸರ್ ಕಣ ಮಾತು. ಇಲ್ಲಿ ಜಾಗಿಲ್ಲ, ಆತತ ಒಂದಿಟ್ಟು ಕುಂಡ್ರಿಸಿ ಆ, ಕೊಡು. ಆ, ನಾನು ಹೋಗಿ ಅಡುಗೆ ಮನೆಗೆ ಹೋಗಿ ಉಂಬಕ್ಕೆಲ್ಲನ ರೆಡಿ ಮಾಡ್ಕೊಂತೀನಿ ಆಟೋದಕ್ಕೆ. ಅಕ್ಕ ಬರ್ರಕ್ಕಾಯ್ತ, ಅರಿಶಿನ ಕುಂಕುಮ ತಗೊಬರ್ರಿ. ದೇವ್ರಿಗೆ ಕೈ ಮುಗಿದು ಅರಿಶಿನ ಕುಂಕುಮ ತಗೊಬರ್ರಿ. ಪ್ರಮು, ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಕಣೆ. ನನಗೆ ನೋಡ್ತಾ ಇರಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿ ಕೂ ಹಳ್ಳಿಲೂ ಕೂಡ ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ಬ್ಯಾಕ್ಗ್ರೌಂಡಲ್ಲೆಲ್ಲ ಸ್ಕ್ರೀನ್ ಎಲ್ಲ ಬಿಟ್ಟು ಮಾಡಿದಾರಲ್ಲ, ನನಗಂತೂ ತುಂಬಾ ಖುಷಿ ಆಯಿತು ಕಣೆ. ನೆಕ್ಸ್ಟ್ ಟೈಮ್ ನಿಮ್ಮನೇಲೂ ಮಾಡೋಣ ಈ ಥರ. ಹ್ಞೂ ಸಣಮ್ಮ, ಆತು, ಮಾಡೋದು ಹೇಳು.